ಶೀರ್ಷಿಕೆ: ಎನ್ನ ಹೃದಯದ ಜೋಕಾಲಿಯಲ್ಲಿ ಸದಾ ನಿನ್ನ ತೂಗುವೆ. ವಿಧಿಗರ್ಭ ಸಂಜಾತ. ಕಡಲಿಗೂ ಹಂಬಲ ತೀರದಲ್ಲಿ ಕುಳಿತ ನಿನ್ನ ಕಾಲ್ಗಳ ಚುಂಬಿಸಲು, ಮರಳಿಗೂ ಮರುಕ ನಿನ್ನ ಹೆಜ್ಜೆಯ ಗುರುತು ಅಳಿಸಲು, ಮಳೆಯ ಹನಿಗೂ ಸೆಳೆತ ನಿನ್ನ ಅಂದವ ಬಿಗಿದಪ್ಪಲು, ಗಾಳಿಗೂ ಪುಳಕ ನಿನ್ನೊಳಗೆ ಹೊಕ್ಕು ಹೊರಬರಲು, ಇರುಳ ಚಂದಿರನು ಕಳೆದೋಗುವ ನಿನ್ನ ನೆನಪಿನಲ್ಲಿ, ಉರಿಯೋ ಸೂರ್ಯನು ಕಂಗಾಲಾಗುವ ಒಂದು ಕ್ಷಣ ನೀ ಕಾಣದಿರಲು, ನಿನ್ನ ಮನವ ಗೆಲ್ಲಲು ಸೋತು ಧರೆಗೆ ಉರುಳಿತು ನಕ್ಷತ್ರಪುಂಜ, ನಿನ್ನ ಅಂದವ ಕಣ್ತುಂಬಿಕೊಳ್ಳಲು ಸಾವಿರಾರು ಕಿಲೋಮೀಟರ್ ದೂರದಿಂದ ಬಂದು ಬಸವಳಿದಿಹ ಧೂಮಕೇತು. ಕಾಮನ ಬಿಲ್ಲು ಬಾಗೀತು ನೀ ನಡೆವ ದಾರಿಗುಂಟ ನಿನಗೆ ಮುದವ ನೀಡಲು, ಮೋಡವೂ ಕರಗಿ ತೊಟ್ಟಿಕ್ಕಿತು ನಿನ್ನ ಕಂಗಳಲ್ಲಿ ಹನಿ ನೀರು ಜಿನುಗಲು. ನೀ ನಕ್ಕಾಗೆಲ್ಲ ಬಾನಲ್ಲಿ ಬೆಳದಿಂಗಳು ಗೋಚರಿಸಿತು, ನೀ ಅತ್ತಾಗೆಲ್ಲ ಕಂಬನಿ ಕಡಲಿನಾಳಕ್ಕೆ ಸೇರಿ ಸ್ವಾತಿ ಮುತ್ತಾಯಿತು. ಜಲಪಾತವನ್ನೇ ಬೊಗಸೆಯಲ್ಲಿ ಹಿಡಿದು ನಿನ್ನ ದಾಹವ ನೀಗಿಸುವೆ, ಕೈಲಾಸಗಿರಿಯಲ್ಲಿ ನಿನಗಾಗಿ ಪ್ರೇಮ ಸೌಧವನ್ನೇ ನಾ ನಿರ್ಮಿಸುವೆ. ಎನ್ನ ಹೃದಯದ ಜೋಕಾಲಿಯಲ್ಲಿ ಸದಾ ನಿನ್ನ ತೂಗುವೆ, ನೀನೊಮ್ಮೆ ಹೇಳು ನಾ ನಿನಗಾಗಿಯೇ ಮೀಸಲು ಎಂದು. ವಿಧಿಗರ್ಭ ಸಂಜಾತ.